ಕೃಷ್ಣ ಯಾರು ಅನ್ನೋದು ಇವರೆಲ್ಲರಿಗೂ ಗೊತ್ತಿದ್ರಿಂದ ಅವರು ಪದೇ ಪದೇ ಬಂದು ನಿನ್ನನ್ನು ತಡೆದ್ರು, ಕೃಷ್ಣ ವಿರೋಧ ಮಾಡ್ಕೋಬೇಡ ಅಂತ ಹೇಳೋದಕ್ಕೆ. ಆದರೆ ನೀನು ಕೇಳಲಿಲ್ಲ. ಈ ಲೋಕದಲ್ಲಿ ಹಿಂದೋ ಇಂದೋ ಮುಂದೋ ಪಾಂಡವರನ್ನು ಸೋಲಿಸುವ ಒಂದು ವಿಷಯವೇ ಇಲ್ಲ.
ಓಕೆ, ಬಟ್ ಕೃಷ್ಣನ ಬಗ್ಗೆ ಮತ್ತು ಪಾಂಡವರ ಬಗ್ಗೆ ಈ ಥರದ ವಿಚಾರಗಳನ್ನ duryodhana ಇದೇ ಮೊದಲನೇ ಬಾರಿ ಕೇಳಿದ್ದ ಅಥವಾ?
ಈ ಘಟನೆಯನ್ನ ನನಗೆ ಪರಶುರಾಮರು, ಮಾರ್ಕಂಡೇಯರು, ವ್ಯಾಸರು ಮತ್ತು ನಾರದರು ನಾಲ್ಕು ಜನ ಸೇರಿ ಒಮ್ಮೆ ಮಾತಾಡ್ತಾ ಇದ್ದಾಗ ನಾನು ಇದನ್ನು ಕೇಳಿಸ್ಕೊಂಡೆ. ಏನು ಅಂತ ಅಂದರೆ, ರಾಕ್ಷಸರುಗಳೆಲ್ಲ ರಾಜರುಗಳಾಗಿ ಹುಟ್ಟಿದ್ದಾರೆ, ಪೃಥ್ವಿ ಈ ಭಾರದಿಂದ ಕಷ್ಟಪಡ್ತಾ ಇದ್ದಾಳೆ, ಹಾಗಾಗಿ ಅವರುಗಳನ್ನು ಸಂಹರಿಸಿ ನನಗೆ ಸರಿಯಾವುದು ಅಂತ ಗೊತ್ತು, ನಾನು ಅದನ್ನು ಮಾಡಲ್ಲ, ನನಗೆ ತಪ್ಪ್ಯಾವುದು ಅಂತ ಗೊತ್ತು, ನಾನು ಅದನ್ನೇ ಮಾಡ್ತೀನಿ ಅನ್ನೋದು duryodhana ನ ನಿಲುವು ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಯುದ್ಧದಲ್ಲಿದ್ದೀವಿ, ಐದನೇ ದಿನದ ಯುದ್ಧ ಮುಕ್ತಾಯಗೊಂಡಿದೆ ಮತ್ತು ಮಾತುಕತೆಯಲ್ಲಿದ್ದೀವಿ. ಭಾಳ ಇಂಟ್ರೆಸ್ಟಿಂಗ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಭಾಳ ಹೃದಯ ಸ್ಪರ್ಶಿಯಾದ ಮತ್ತು ಭಾಳ ಹೃದಯ ವಿದ್ರಾವಕವಾದ ಮತ್ತು ಹೃದಯ ಛೇದಕ ಅಂತ ಹೇಳ್ಬೋದು as far as Dhritarashtra is concerned. ಅಂಥ ಮಾತುಗಳನ್ನ sanjaya ಹೇಳ್ತಾ ಇದ್ದಾನೆ. ಹಾಗೆ ನೋಡಿದ್ರೆ sanjaya ಈ ಥರ ಮಾತು ಹೇಳಿದ್ರೆ ಮೊದಲನೇ ಬಾರಿ ಅಲ್ಲ ಅಂತ ಆತನ ಮಾತುಗಳಿಂದ ಗೊತ್ತಾಗ್ತಾ ಇದೆ. ಮತ್ತು ಒಂದು ಘಟನೆ ನೆನಪಿಸ್ಕೊಳ್ತಾನೆ ಅಂತ ಹೇಳಿದ್ರಿ ನೀವು.
ಅದೇ ನೀವು ಹೃದಯ ವಿದ್ರಾವಕ ಇತ್ಯಾದಿಗಳು ಧೃತರಾಷ್ಟ್ರನ ಕೋನದಿಂದ ಅಂತ ಹೇಳಿದ್ರಲ್ಲ, ವಾಸ್ತವವಾಗಿ ಕುರುವಂಶಕ್ಕೂ ಹೌದು ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ಕುರುವಂಶದಲ್ಲಿ ಯಾರಾದರೂ ಯಾರೋ ಬಂದು ಒಬ್ಬನನ್ನು ಕೊಂದ ಅನ್ನುವ ಘಟನೆಗಳೇ ಬಹಳ ಕಡಿಮೆ.
ಹ್ಞೂ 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 ಹ್ಞೂ
ಅಲ್ಲಿ ಅವನು ಚಿತ್ರಾಂಗದನನ್ನು ಕೊಲ್ತಾನೆ ಒಬ್ಬ ಗಂಧರ್ವ ಬಂದು, ಆ ಕಥೆ ಹೊರತುಪಡಿಸಿದ್ರೆ ಮೊದಲಿಂದ ನೋಡ್ಕೊಂಬಂದ್ರೆ, ಇಡೀ ಅವರ ಚರಿತ್ರೆಯನ್ನು ನೋಡ್ಕೊಂಬಂದ್ರೆ ಅವರು ಮಹಾವೀರರು. ಅವರು ಯುದ್ಧ ಭೂಮಿಯಲ್ಲಿ ಸತ್ತವರು ಬಹಳ ಕಡಿಮೆ ಅವರು.
ಹ್ಞೂ ಹ್ಞೂ
ಆ ಥರ ಇದ್ದವರು ಇಲ್ಲಿ 10 ಜನ ರಾಜಕುಮಾರರ ಸಂಹಾರ ಆಗತ್ತೆ ಮತ್ತು ಮನೆಯೊಳಗೆ ಆಗತ್ತೆ ಅನ್ನೋದಿದೆಯಲ್ಲ, ಇದು ಒಟ್ಟು ಆ ಕುರುಕುಲಕ್ಕೆ ಇದು ಹೃದಯ ವಿದ್ರಾವಕ ಅಂತಲೇ ಹೇಳಬೇಕು ಅಂತ. ಈ ಕಡೆಯವರಿಗೂ ಆ ಕಡೆಯವರಿಗೂ ಎಲ್ಲರಿಗೂ ಅಂತ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಆದರೆ ಎಲ್ಲಿವರೆಗೆ ಬಂದು ನಿಲ್ತು ಅಂದರೆ, ಒಂದು ಆಸ್ತಿ ವಿವಾದ, ಒಂದು duryodhana ನ ಆಸೆ ಅನ್ನೋದು ಎಲ್ಲಿವರೆಗೆ ಬಂದು ನಿಲ್ತು ಅಂದರೆ 10 ಜನ ಮನೆ ಮಕ್ಕಳು ಸತ್ತರು ಅದರಲ್ಲಿ ಅಂತ, ಅಲ್ಲಿಗೆ ಬಂದು ನಿಲ್ತಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಒಟ್ಟು ಘಟನೆಯ ಹೃದಯ ವಿದ್ರಾವಕ ಹೌದು.
ನಿಜ ನಿಜ
ಧೃತರಾಷ್ಟ್ರ ಕೇಳಿದಾಗ sanjaya ಒಂದು ಘಟನೆ ಅಂತ ಹೇಳ್ತಾನಲ್ಲ, ಅದೇನು ಅಂದರೆ ಅವತ್ತು ರಾತ್ರಿ, ಅಂದರೆ ಈ ಇವನು ಹೇಳ್ತಾ ಇರೋದಲ್ಲ ಕೊನೆಗಲ್ಲ, ಅವತ್ತು ಮುಗಿದ ದಿನ ರಾತ್ರಿ duryodhana ಶಿಬಿರದಲ್ಲಿ ನೊಂದುಕೊಂಡಿದ್ದ ಅಂತ ಬರುತ್ತಲ್ಲ, 5ನೇ ದಿನ ರಾತ್ರಿ ಅವನೊಂದಿಷ್ಟೊತ್ತು ಸುಮ್ಮನೆ ಕೂತಿದ್ದ.
5ನೇ ದಿನ ರಾತ್ರಿ.
ಇಲ್ಲಿಂದ ಹೋದ ಮೇಲೆ ಆಮೇಲೆ ಏನು ಮಾಡಬೇಕೋ ಅದಷ್ಟನ್ನು ಮಾಡ್ದ. ಮಾರನೇ ದಿನ ಯುದ್ಧ ಇದೆಯಲ್ಲ, ಅದನ್ನು ಮುಗಿಸಿದವನು ರಾತ್ರಿ ಭೀಷ್ಮನ ಬಳಿಗೆ ಹೋಗ್ತಾನೆ. ಭಾಳ ದುಃಖದಲ್ಲಿರ್ತಾನೆ. ರಾತ್ರಿ ಹೋಗಿ ಕೇಳ್ತಾನೆ ಅವನಲ್ಲಿ, ಭೀಷ್ಮನಲ್ಲಿ, ನನ್ನ ಸೈನ್ಯದಲ್ಲಿ ನೀನಿದ್ದಿ, ದ್ರೋಣರಿದ್ದಾರೆ, ಶಲ್ಯ ಇದ್ದಾನೆ, ಕೃಪರಿದ್ದಾರೆ, ಅಶ್ವತ್ಥಾಮ ಇದ್ದಾನೆ, ಕೃತವರ್ಮ ಇದ್ದಾನೆ, ಆಮೇಲೆ ಕಾಂಬೋಜದ ಸುದಕ್ಷಿಣ ಇದ್ದಾನೆ, ಭೂರಿಶ್ರವಸ್ತಿದ್ದಾನೆ, ವಿಕರ್ಣ, ಭಗದತ್ತ, ಇವರೆಲ್ಲರೂ ಮಹಾರಥರು, ಸುಪ್ರಸಿದ್ಧ ಮಹಾರಥರು ಇವರೆಲ್ಲ. ಆಮೇಲೆ ಎಂಥವರು ಅಂತ ಅಂದರೆ ಪ್ರಾಣವನ್ನು ಪಣಕ್ಕಿಟ್ಟು ಯುದ್ಧ ಮಾಡುವವರು, ಓಡುವವರಲ್ಲ, ಹೆದರುವವರಲ್ಲ, ಸಾವಿಗಂಜುವವರಲ್ಲ, ಹಾಗೆ ಯುದ್ಧ ಮಾಡುವವರು. ಇಷ್ಟು ಜನ ಇದ್ದರೆ ಒಂದೊಮ್ಮೆ ಇವರಿಷ್ಟು ಜನ ಸೇರಿದರೆ ಮೂರು ಲೋಕವನ್ನು ಸೋಲ್ಸೋದಕ್ಕೆ ಸಾಕು ಇಷ್ಟು ಜನ.
ಓಕೆ.
ತ್ರಯಾಣಾಮಪಿ ಲೋಕಾನಾಂ ಪರ್ಯಾಪ್ತ ಇತಿ ಮೇ ಮತಿಹಿ. ಇವರಿಷ್ಟು ಜನರ ಎದುರಿಗೆ ಇಡೀ ಮೂರು ಲೋಕವೇ ಬಂದು ನಿಂತರೂ ಇವರು ಸಾಕಾಗತ್ತೆ.
ಹ್ಞೂ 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 ಹ್ಞೂ
ಆದರೆ ಪಾಂಡವರ ಪರಾಕ್ರಮದ ಎದುರು ಯಾರದ್ದು ನಡೀತಾ ಇಲ್ವಲ್ಲ, ಯಾಕೆ?
ಹ್ಞೂ
ತತ್ರಮೇ ಸಂಶಯೋ ಜಾತಸ್ತನ್ಮಮಾಚಕ್ಷ್ವ ಪೃಚ್ಛತಃ ಅಂತ. ಹಾಗಾಗಿ ನನಗೆ ಸಂಶಯ ಕಾಡ್ತಾ ಇದೆ, ಯಾಕೆ ಹೀಗಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇವರು ಪಾಂಡವರು ಯಾವ ಅವಲಂಬನದ ಮೇಲೆ ಗೆಲ್ತಾ ಇದ್ದಾರೆ ಅನ್ನೋದನ್ನು ನನಗೆ ಹೇಳು ಅಂತ ಕೇಳ್ದ duryodhana ಅಂತ. ಅದನ್ನ ಧೃತರಾಷ್ಟ್ರನಿಗೆ sanjaya ಹೇಳ್ತಾ ಇದ್ದಾನೆ. ಅಂದರೆ ಧೃತರಾಷ್ಟ್ರನಿಗೆ ಯಾವ ಪ್ರಶ್ನೆ ಹುಟ್ಟಿದೆಯೋ ಅದು duryodhana ನಿಗೂ ಹುಟ್ಟಿದೆ. ಇಷ್ಟು ಇದ್ದು ನಾವ್ಯಾಕೆ ಸೋಲ್ತಾ ಇದ್ದೀವಿ ಅಂತ ಅವನ ಪ್ರಶ್ನೆ ಧೃತರಾಷ್ಟ್ರನದ್ದು. duryodhana ನದ್ದು ಅದೇ ಪ್ರಶ್ನೆ, ಇಷ್ಟಿದ್ದು ನಾವ್ಯಾಕೆ ಸೋಲ್ತಾ ಇದ್ದೀವಿ ಅಂತ. ಅದಕ್ಕೆ ಭೀಷ್ಮ ಉತ್ತರಿಸ್ತಾನೆ duryodhana ನಿಗೆ. ಭೀಷ್ಮ ಹೇಳೋದಕ್ಕೆ ಆರಂಭಿಸ್ತಾನೆ, ಬಹಳ ಸಲ ಹೇಳಿದ್ದೆ ನಾನು, ಬಹಳ ಸಲ ಹೇಳಿದ್ದೆ, ಆದರೆ ಅದನ್ನು ನೀನು ಮಾಡಲಿಲ್ಲ, ಅದನ್ನು ನೀನು ಒಪ್ಕೊಳ್ಳಿಲ್ಲ. ಪಾಂಡವರ ಜೊತೆಗೆ ಶಾಂತಿ ಸಂಧಾನ ಮಾಡ್ಕೊ ಅಂತ ಹೇಳಿದ್ದೆ. ಕ್ರಿಯತಾಂ ಪಾಂಡವೈ ಸಾರ್ಧಂ ಶಮೋ ಭರತ ಸತ್ತಮ, ಅವ್ರ ಜೊತೆಗೆ ಯುದ್ಧ ಬೇಡ, ದ್ವೇಷ ಬೇಡ ಅಂತ ಹೇಳಿದ್ದೆ. ಆದರೆ ನೀನು ಕೇಳೋದಕ್ಕೆ ಸಿದ್ಧನಾಗಲಿಲ್ಲ, ಅದನ್ನು ಮಾಡಲಿಲ್ಲ. ಭೂಮಿ ಅದಕ್ಕಿಂತ ದೊಡ್ಡದು ಅಂತ ಭಾವಿಸಿದೆ ನೀನು. ಆದರೆ ಭೂಮಿ ನಿನಗೆ ಸಿಕ್ತಿತ್ತು ಯಾವಾಗ ಅಂದರೆ ಪಾಂಡವರ ಜೊತೆಗೆ ರಾಜಿ ಮಾಡ್ಕೊಂಡಿದ್ರೆ, ಪಾಂಡವರ ಜೊತೆಗೆ ಸಂಧಾನ ಮಾಡ್ಕೊಂಡಿದ್ರೆ ನೀನು ನಿನ್ನ ತಮ್ಮಂದರೊಂದಿಗೆ ಸುಖವಾಗಿ ಆಳಿಕೊಂಡು ಬದುಕ್ಬೋದಾಗಿತ್ತು. ನಿನ್ನ ರಾಜ್ಯಕ್ಕೇನು ಸಮಸ್ಯೆ ಇರಲಿಲ್ಲ. ಭುಂಜೇ ಮಾಂ ಪೃಥಿವೀಂ ರಾಜನ್ ಭ್ರಾತೃಭಿಃ ಸಹಿತ ಸುಖಿ, ಸುಖವಾಗಿ ಬದುಕ್ಬೋದಾಗಿತ್ತು ನಿನ್ನ ಆಳ್ವಿಕೆಯನ್ನು ನೀನು ಮಾಡಿಕೊಂಡು. ಆದರೆ ನೀನು ಅದನ್ನು ಮಾಡಲಿಲ್ಲ. ನಿನ್ನವರಿಗೂ ಅದ್ರಲ್ಲಿ ಸಂತೋಷ ಇರ್ತಿತ್ತು, ಬಂಧು ಬಾಂಧವರೆಲ್ಲ ಸುಖವಾಗಿರ್ತಿದ್ರು, ಸಂತೋಷವಾಗಿರ್ತಿದ್ರು. ಎಷ್ಟು ಹೇಳಿದರೂ ಕೇಳದೇ ಇರುವ ನೀನು ಇವತ್ತು ಪಾಂಡವರು ಯಾಕೆ ಗೆಲ್ತಾರೆ ಅಂತ ಪ್ರಶ್ನೆ ಹೇಳ್ತಾ ಇದೀಯ. ಅವ್ರು ಯಾಕೆ ಗೆಲ್ತಾ ಇದ್ದಾರೆ, ಅವ್ರಿಗೆ ಯಾಕೆ ಸೋಲಿಲ್ಲ ಅನ್ನೋದನ್ನು ಹೇಳ್ತೀನಿ ಕೇಳು. ಅವರನ್ನು ಕಾಪಾಡ್ತಾ ಇರೋದು ಕೃಷ್ಣ. ಕೃಷ್ಣ ಅವರನ್ನು ಕಾಪಾಡ್ತಾ ಇರುವಾಗ ಈ ಲೋಕದಲ್ಲಿ ಹಿಂದೋ ಇಂದೋ ಮುಂದೋ ಪಾಂಡವರನ್ನು ಸೋಲಿಸುವ ಅನ್ನುವ ಒಂದು ವಿಷಯವೇ ಇಲ್ಲ ಅಂತ. ಯೋಜಯೇತ್ ಪಾಂಡವಾನ್ ಸಂಖ್ಯೆ ಪಾಲಿತಾನ್ ಶಾರ್ಂಗಧನ್ವನ ನಾಸ್ತಿ ಲೋಕೇಶು ತದ್ಭೂತಂ. 14 ಲೋಕಗಳಲ್ಲೂ ಪಾಂಡವರನ್ನು ಸೋಲಿಸುವ ವ್ಯಕ್ತಿ ಅಥವಾ ಶಕ್ತಿ ಇಲ್ಲ, ಅವರಿಗೆ ಸೋಲೇ ಇಲ್ಲ ಅಂತ. ಇದು ನಾನು ಹೇಳ್ತಾ ಇರೋದಲ್ಲ, ಇದು ಋಷಿಗಳು ಹೇಳಿದ ಮಾತು, ನಾನದನ್ನು ಕೇಳಿಸಿಕೊಂಡಿದ್ದು ಅಂತ. ಈ ಅಂಶ ಇದೆಯಲ್ಲ, ಕೃಷ್ಣನ ರಕ್ಷಣೆಯಲ್ಲಿರುವ ಪಾಂಡವರನ್ನು ಸೋಲಿಸುವವರು ಯಾರೂ ಇಲ್ಲ ಅನ್ನುವ ಮಾತು ನನ್ನ ಮಾತಲ್ಲ, ಋಷಿಗಳ ಆಡ್ತಾ ಇರೋದನ್ನು ಕೇಳಿದ್ದು ನಾನು ಅಂತ. ಅಂಥದ್ದೊಂದು ಘಟನೆ ಕೇಳಿಸ್ಕೊಂಡೆ ತಾನು ಅಂತ. ಪುರಾಣ ಗೀತಂ ಅಂತ ಹಿಂದೆ ಹಿಂದೆ ನಡೆದ ಘಟನೆ ಅದು. ಆ ಘಟನೆ ನಾನು ಮುನಿಗಳ ಬಾಯಿಂದ ಕೇಳಿಸ್ಕೊಂಡೆ ಅಂತ. ಅದೇನು ಅಂದರೆ, ಬಹಳ ಹಿಂದೊಮ್ಮೆ ಎಲ್ಲ ಋಷಿಗಳು ಗಂಧಮಾದನ ಪರ್ವತಕ್ಕೆ ಹೋಗಿದ್ರಂತೆ, ಬ್ರಹ್ಮನ ಉಪಾಸನೆಗೆ ಅಂತ, ಬ್ರಹ್ಮದೇವನ ಉಪಾಸನೆಗೆ ಅಂತ ಗಂಧಮಾದನ ಪರ್ವತಕ್ಕೆ ಹೋಗಿರ್ತಾರೆ. ಆ ಋಷಿಗಳ ಮಧ್ಯದಲ್ಲಿ ಕುಳಿತುಕೊಂಡಿರ್ತಾನೆ ಪ್ರಜಾಪತಿ ಬ್ರಹ್ಮ. ಆಗ ಮೇಲೊಂದು ವಿಮಾನ ಬರುತ್ತೆ, ಬಹಳ ಜಾಜ್ವಲ್ಯಮಾನವಾಗಿ ಬೆಳಗ್ತಾ ಇದ್ದಂಥ ಒಂದು ವಿಮಾನ ಕಾಣಿಸ್ಕೊಳ್ಳುತ್ತೆ. ಬ್ರಹ್ಮನಿಗೆ ಅದು ಯಾರ ವಿಮಾನ ಅಂತ ಗೊತ್ತಾಗತ್ತೆ, ಅಂತರ್ಧ್ಯಾನದಿಂದ ಗೊತ್ತಾಗತ್ತೆ. ಅವನು ಎದ್ದು ನಿಂತು ಕೈ ಮುಗಿತಾನೆ. ಕೈ ಮುಗಿದು ಇವರು ನೋಡ್ತಾರೆ ಏನೋ ಒಂದು ಅದ್ಭುತ ಇದೆ ಅಂತ. ಇವರು ಎದ್ದು ನಿಂತು ಕೈ ಮುಗಿತಾರೆ. ಋಷಿಗಳ ಜೊತೆಗೆ ದೇವತೆಗಳು ಇರ್ತಾರೆ, ಎದ್ದು ನಿಂತು ಕೈ ಮುಗಿತಾರೆ. ಬ್ರಹ್ಮ ಕೈ ಮುಗಿದು ನಿಂತವನು ಸ್ತೋತ್ರ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ವಿಶ್ವದ ಸಂಪತ್ತೇ ನೀನು, ವಿಶ್ವದ ಆಕಾರವೇ ನೀನು, ವಿಶ್ವದ ಒಡೆಯ ನೀನು ಅಂತ, ವಿಶ್ವವನ್ನು ಸೃಷ್ಟಿ ಮಾಡಿದವನೇ ನೀನು ಅಂತ ಪ್ರಾರ್ಥನೆ ಮಾಡ್ತಾನೆ. ಸುದೀರ್ಘವಾಗಿ ಒಂದು ಪ್ರಾರ್ಥನೆ ಮಾಡ್ತಾನೆ. ಆ ಪ್ರಾರ್ಥನೆ ಮಾಡಿದವನು ಅಲ್ಲೊಂದು ಕೇಳ್ಕೊಳ್ತಾನೆ, ಏನು ಅಂತ ಅಂದರೆ, ಧರ್ಮದ ಸ್ಥಾಪನೆಗಾಗಿ, ಜಗತ್ತನ್ನು ಕಾಪಾಡೋದಕ್ಕಾಗಿ ನೀನು ಮತ್ತೊಮ್ಮೆ ವಾಸುದೇವನಾಗಿ ಕಾಣಿಸ್ಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಅವನನ್ನು ಸ್ತೋತ್ರ ಮಾಡಿ ಪ್ರಾರ್ಥನೆ ಮಾಡ್ತಾನೆ ಬ್ರಹ್ಮ. ಈ ಪ್ರಾರ್ಥನೆಗೆ ಅವನು ಉತ್ತರ ಕೊಡ್ತಾನೆ.
ಯಾರು ಉತ್ತರ ಕೊಡ್ತಾರೆ?
ಏನಂದರೆ, ಮೇಲೆ ವಿಮಾನದಲ್ಲಿ ಕುಳಿತಿರುವ ವ್ಯಕ್ತಿ, ನೀನೇನು ಯೋಚಿಸ್ತಾ ಇದೆಯೋ, ನಿನ್ನ ಮನಸ್ಸಿನಲ್ಲಿ ಏನಾಗಬೇಕು ಅಂತ ಇದೆಯೋ ಅದು ಆಗತ್ತೆ ಅಂತ ಹೇಳ್ತಾನೆ. ಆ ವಿಮಾನ ಮಾಯ ಆಗತ್ತೆ. ಇಲ್ಲಿ ಸೇರಿದ್ರಲ್ಲ ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲ ಇದ್ರಲ್ಲ, ಆಶ್ಚರ್ಯ ಆಗತ್ತೆ. ಆ ಸಂವಾದ ಕೇಳಿಸೋದಿಲ್ಲ ಇವರಿಗೆ, ಬ್ರಹ್ಮ ಮತ್ತು ಅವನು ಮಾಡಿಕೊಂಡ ಸಂವಾದ ಕೇಳಿಸೋದಿಲ್ಲ ಅದು.
ಆದರೆ ಇವನು ಕೈ ಮುಗಿದು ನಿಂತಿದ್ದು, ಅಲ್ಲಿ ಯಾವುದೋ ಒಂದು ಇದು ಬಂದಿದ್ದು ಕೇಳಿಸುತ್ತಲ್ಲ, ಅವರು ಕುತೂಹಲದಿಂದ ಕೇಳ್ತಾರೆ ಯಾರು ಬಂದಿದ್ದು ಏನು ಅಂತ. ಅದಕ್ಕೆ brahma ಹೇಳ್ತಾನೆ, ಇಲ್ಲ ವಿಷ್ಣು ಬಂದಿದ್ದ ಮೇಲೆ ನಾನು ವಿಷ್ಣುವಿನಲ್ಲಿ ಕೋರಿಕೆ ಸಲ್ಲಿಸಿದೆ. ಏನು ಅಂತ ಅಂದರೆ, ರಾಕ್ಷಸರುಗಳೆಲ್ಲ ರಾಜರುಗಳಾಗಿ ಹುಟ್ಟಿದ್ದಾರೆ, ಪೃಥ್ವಿ ಈ ಭಾರದಿಂದ ಕಷ್ಟಪಡ್ತಾ ಇದ್ದಾಳೆ, ಹಾಗಾಗಿ ಅವರುಗಳನ್ನು ಸಂಹರಿಸಿ ನೀನು ಭೂಮಂಡಲವನ್ನು ರಕ್ಷಿಸಬೇಕು ಅಂತ ಕೇಳಿಕೊಂಡೆ, ಹಾಗೆ ಆಗತ್ತೆ ಅಂತ ಅವನು ಉತ್ತರ ಕೊಟ್ಟ ಅಂತ ಬ್ರಹ್ಮದೇವತೆಗಳಿಗೆ ಹೇಳ್ತಾನೆ. ಹಾಗಾಗಿ ಅವನು ಮನುಷ್ಯನಾಗಿ ಹುಟ್ಟುತ್ತಾನೆ, ವಾಸುದೇವ ಅಂತ ಹೇಳಿ ಹುಟ್ಟುತ್ತಾನೆ ಅವನು. ನರನಾರಾಯಣ ಇಬ್ಬರು ಹುಟ್ಟುತ್ತಾರೆ, ನರನಾರಾಯಣ ಇಬ್ಬರು ಭೂಮಿಯಲ್ಲಿ ಹುಟ್ಟುತ್ತಾರೆ. ಹುಟ್ಟಿ ರಾಜರುಗಳ ರೂಪದಲ್ಲಿರುವ ರಾಕ್ಷಸರನ್ನೆಲ್ಲ ಸಂಹಾರ ಮಾಡ್ತಾರೆ, ಮತ್ತೆ ಮಾಡಿ ಧರ್ಮ ಸಂಸ್ಥಾಪನೆ ಮಾಡ್ತಾರೆ ಅಂತ brahma ಹೇಳ್ತಾನೆ ಅವರಿಗೆ. ಹೀಗೆ brahma ಹೇಳ್ತಾನೆ ಅವರಿಗೆ ಅಂತ ಹೀಗೊಂದು ಘಟನೆ ನಡೆದಿತ್ತು ಅಂತ ಭೀಷ್ಮ ಹೇಳಿ duryodhana ನಿಗೆ, ಈ ಘಟನೆಯನ್ನ ನನಗೆ ಪರಶುರಾಮರು, ಮಾರ್ಕಂಡೇಯರು, ವ್ಯಾಸರು ಮತ್ತು ನಾರದರು ನಾಲ್ಕು ಜನ ಸೇರಿ ಒಮ್ಮೆ ಮಾತಾಡ್ತಾ ಇದ್ದಾಗ ನಾನು ಇದನ್ನು ಕೇಳಿಸ್ಕೊಂಡೆ ಅಂತ. ಅಂದರೆ ಯಾವುದೋ ಒಂದು ಕಾಲದಲ್ಲಿ ಪರಶುರಾಮರು, ನಾರದರು, ವ್ಯಾಸರು ಮತ್ತು ಮಾರ್ಕಂಡೇಯರು ಕುಳಿತು ಮಾತನಾಡ್ತಾ ಇದ್ರು ಒಂದು ಕಡೆಯಲ್ಲಿ.
ಪರಶುರಾಮರು
ಆಗ ಅಲ್ಲಿ ಭೀಷ್ಮನೂ ಇದ್ದ. ಆಗ ಅವರು ಈ ಘಟನೆಯನ್ನು ಮಾತಾಡ್ಕೊಂಡಿದ್ದಾರೆ, ಕೃಷ್ಣ ಯಾರು, ಅರ್ಜುನ ಯಾರು ಅಂತೆಲ್ಲ ಮಾತಾಡ್ಕೊಂಡಿದ್ದಾರೆ ಇವರುಗಳು. ಅದನ್ನು ನಾನು ಕೇಳಿಸ್ಕೊಂಡಿದ್ದೆ. ಹಾಗಾಗಿ ಅದರ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ, ಕೃಷ್ಣನ ರಕ್ಷಣೆಯಲ್ಲಿರುವ ಪಾಂಡವರನ್ನು ಯಾರು ಸೋಲ್ಸೋದಕ್ಕೆ ಸಾಧ್ಯ? ಯಾಕೆಂದ್ರೆ ಅವನ ಅವತಾರ ಅಂತ. ಇದು ಋಷಿಗಳಿಗೆ ಗೊತ್ತಿತ್ತು. ಹಾಗಾಗಿ ನಿನಗೆ ಹಲವು ಋಷಿಗಳು ಕೂಡ ಬಂದು ಹೇಳಿದ್ರು. ಋಷಿಗಳು ಬಂದು ಹೇಳಿರ್ತಾರಲ್ಲ, ಪರಶುರಾಮರು ಹೇಳಿರ್ತಾರೆ duryodhana ನಿಗೆ ಕೃಷ್ಣ ಸಂಧಾನದ ಸಮಯದಲ್ಲಿ, ಬೇರೆಯವರು ಹೇಳ್ತಾರೆ. ಒಂದು ಶಾಪ ಕೂಡ ಪಡ್ಕೋತಾನೆ ಋಷಿ ಹೇಳಿದ್ದನ್ನು ಕೇಳದೆ. ಕೃಷ್ಣ ಯಾರು ಅನ್ನೋದು ಇವರೆಲ್ಲರಿಗೂ ಗೊತ್ತಿದ್ರಿಂದ ಅವರು ಪದೇ ಪದೇ ಬಂದು ನಿನ್ನನ್ನು ತಡೆದ್ರು, ಕೃಷ್ಣ ವಿರೋಧ ಮಾಡ್ಕೋಬೇಡ ಅಂತ ಹೇಳೋದಕ್ಕೆ. ಆದರೆ ನೀನು ಕೇಳಲಿಲ್ಲ, ನೀನು ಕೃಷ್ಣನ ಜೊತೆಗೆ ಆ ಥರದ ಭಾವ ಇಟ್ಟುಕೊಳ್ಳೇ ಇಲ್ಲ. ಆದರೆ ಯುಧಿಷ್ಠಿರ ಹಾಗಲ್ಲ, ಅವನು ಕೃಷ್ಣ ಯಾರು ಅಂತ ಅರ್ಥ ಮಾಡಿಕೊಂಡ, ಅವನು ಕೃಷ್ಣನ ಅನುಯಾಯಿ ಆದ, ಕೃಷ್ಣನ ಭಕ್ತನಾದ. ಹಾಗಾಗಿ ನೀನು ಕೇಳದೇ ಇದ್ದಿದ್ದನ್ನು ನೋಡಿದಾಗ ನನಗೆ ನೀನು ಯಾರೋ ರಾಕ್ಷಸನೇನೋ ಅಂತ ಅನ್ಸತ್ತೆ ಅಂತ ಹೇಳ್ತಾನೆ ಭೀಷ್ಮ. ಮನ್ಯೇ ತ್ವಾಂ ರಾಕ್ಷಸಂ ಕ್ರೂರಂ ತಥಾಚಾಸಿ ತಮೋವೃತಃ. ನೀನು ಯಾಕೆ ಕೇಳಲಿಲ್ಲ ಆಗಿದ್ರೆ, ನೀ ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ ಇದನ್ನ ಅಂತ ಅಂದಾಗ, ನೀನು ತಮಸ್ಸಿನಿಂದ ಆವೃತನಾಗಿದೆಯಲ್ಲ, ಅದನ್ನು ನೋಡಿದಾಗ ನೀನು ರಾಕ್ಷಸನಿರ್ಬೇಕೇನೋ ಅಂತ ಅನ್ಸತ್ತೆ ನನಗೆ ಅಂತ ಹೇಳ್ತಾನೆ ಭೀಷ್ಮ. ಹಾಗಾಗಿ ಈಗಲೂ ಹೇಳ್ತೇನೆ, ಕೃಷ್ಣ ಅವನು ಸಾಮಾನ್ಯ ಮನುಷ್ಯ ಅಲ್ಲವೇ ಅಲ್ಲ. ಅವನು ಸರ್ವಲೋಕಮಯೋ ನಿತ್ಯ ಶಾಸ್ತ ಧಾತ ಧರೋ ಧ್ರುವ, ಅವನೇ ಎಲ್ಲವೂ ಆಗಿರೋ ಪರಮಾತ್ಮ ಅವನು. ಹೀಗಿರುವಾಗ ಕೃಷ್ಣ ಎಲ್ಲಿರುತ್ತಾನೋ ಅಲ್ಲೇ ತಾನೇ ಗೆಲುವಿರಬೇಕಾಗಿರೋದು ಅಂತ. ಯತಃ ಕೃಷ್ಣ ತಥೋ ಧರ್ಮ, ಎಲ್ಲಿ ಕೃಷ್ಣನಿರ್ತಾನೋ ಅಲ್ಲಿ ಧರ್ಮ ಇರತ್ತೆ. ಯಥೋ ಧರ್ಮ ತಥೋ ಜಯ, ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಗೆಲುವಿರತ್ತೆ ಅಂತ. ಹಾಗಾಗಿ ಕೃಷ್ಣ ಇರೋದು ಅಲ್ಲಿ ಅಂತ ಅಂದಮೇಲೆ ಅಲ್ಲಿ ಧರ್ಮ ಇದೆ ಅಂತಾಯಿತು. ಅಲ್ಲಿ ಧರ್ಮ ಇದೆ ಅಂತ ಆದಮೇಲೆ ಅಲ್ಲಿ ಜಯ ಇದೆ ಅಂತ ಆಯಿತು. ಹಾಗಿರುವಾಗ ಪಾಂಡವರನ್ನು ಸೋಲ್ಸೋದು ಹೇಗೆ, ಪಾಂಡವರನ್ನು ಗೆಲ್ಲೋದು ಹೇಗೆ? ಅವನು ಪಾಂಡವರ ಜೊತೆಗಿದ್ದು ಏನು ಮಾಡ್ತಾನೆ ಅಂತ ಅಂದರೆ, ಈ ಮಾತು ಭಾಳ ಚೆನ್ನಾಗಿದೆ. ಶ್ರೇಯೋಯುಕ್ತಾಂ ಸದಾ ಬುದ್ಧಿಂ ಪಾಂಡವಾನಾಂ ದದಾತಿ ಯಹ ಅಂತ. ಅವನು ಅವರಿಗೆ ಶ್ರೇಯೋಯುಕ್ತವಾದ ಬುದ್ಧಿಯನ್ನು ಕೊಡ್ತಾನೆ ಅಂತ. ಅಂದರೆ ಈ ಬುದ್ಧಿ ಅಂದರೆ ನಿರ್ಣಯ ತೆಗೆದುಕೊಳ್ಳೋದು. ಅವನು ಅವರಿಗೆ ಮಾರ್ಗದರ್ಶನ ಮಾಡ್ತಾನೆ ಕೃಷ್ಣ. ಆದರೆ ಆ ಮಾರ್ಗದರ್ಶನದಲ್ಲಿ ಏನಿರುತ್ತೆ ಅಂದರೆ ಯಾವುದು ಶ್ರೇಯಸ್ಸೋ ಅದಿರತ್ತೆ. ಹಾಗಾಗಿ ಪಾಂಡವರು ಯಾವುದು ಶ್ರೇಯಸ್ಸೋ ಅದೇ ನಿರ್ಣಯ ತೆಗೆದುಕೊಳ್ತಾ ಹೋಗ್ತಾರೆ ಅಂತ. ಮಾತು ಚೆನ್ನಾಗಿದೆ ಅಂತ ಯಾಕೆ ಹೇಳಿದೆ ಅಂದರೆ, ಆಗ್ಬೇಕಾಗಿರೋದಿದೆ. duryodhana ನ ಹತ್ರ ಸೈನ್ಯ ಇದೆ, ಸಾಮರ್ಥ್ಯ ಇದೆ, ಸ್ವತಃ ವೀರ ಶೂರ ಧೀರ ಎಲ್ಲವೂ ಹೌದು. ಪಾಂಡವರನ್ನ duryodhana ನನ್ನ ಹಾಗೆ ಇಟ್ಟರೆ ವ್ಯತ್ಯಾಸಗಳೇನೂ ಇಲ್ಲ ಅಂತ. ವ್ಯತ್ಯಾಸ ಇರೋದು ಎಲ್ಲಿ ಅಂತ ಅಂದರೆ ಅವನು ಬುದ್ಧಿ ಕೆಟ್ಟಿದೆ, ಇವರು ಬುದ್ಧಿ ಸರಿ ಇದೆ ಅಂತ ಅಷ್ಟೇನೆ. ಇದು ಅಂತ ಇಡೀ mahabharat ಕೊಡುವ ಸಂದೇಶವೂ ಇಲ್ಲಿದೆ ಅಂತ. ನಿನ್ನಲ್ಲಿ ಏನು ಬೇಕಿದ್ರೂ ಇರ್ಬೋದು, ಆದರೆ ಬುದ್ಧಿ ಕೆಡಿಸಿಕೊಂಡ್ರೆ, ನಿರ್ಣಯಗಳನ್ನು ತಪ್ಪು ತಪ್ಪಾಗಿ ತೆಗೆದುಕೊಳ್ತಾ ಹೋದರೆ ನಿನ್ನ ಹತ್ರ ಇದ್ದಿದ್ದು ಯಾವುದು ನಿನಗೆ ನೆರವಾಗಲ್ಲ, ನಿನಗೆ ಮೃತ್ಯು ಆಗತ್ತೆ, ನಿನಗೆ ಕಂಟಕ ಆಗತ್ತೆ. ಯಾವುದು ಅಂದ್ರೆ ನಿನ್ನ ಸಾಮರ್ಥ್ಯಗಳೇ ಅಂತ. duryodhana ನಷ್ಟು ಸಾಮರ್ಥ್ಯ ಒಬ್ಬನಿಗೆ ಇಲ್ಲದೆ ಇದ್ದಿದ್ರೆ ಪಾಂಡವರು ವಿರೋಧನೂ ಮಾಡ್ಕೊಳ್ತಾ ಇರಲಿಲ್ಲ. ಹಾಗಾಗಿ duryodhana ನಿಗೆ ಸಮಸ್ಯೆಯಾಗಿ ಕಾಡಿದ್ದು duryodhana ನ ಸಾಮರ್ಥ್ಯವೇ ಅಂತ ಹೇಳಬೇಕು ಅಂತ. ಹಾಗಾಗಿ ಎಲ್ಲ ಇದ್ದು ಬೇಕಾಗಿರೋದು ಯಾವುದು ಅಂದರೆ ಶ್ರೇಯೋಯುಕ್ತವಾದ ಬುದ್ಧಿ ಅಂತ. ಕೃಷ್ಣ ಮಾಡೋದೇನು ಅಂತ ಅಂದರೆ ಅವರನ್ನು ರಕ್ಷಿಸ್ತಾನೆ ಅಂದರೆ ಅವ್ರ ಪಕ್ಕದಲ್ಲೇ ಒಂದು ಚಕ್ರ ಹಿಡ್ಕೊಂಡು ನಿಂತ್ಕೊಳ್ಳಲ್ಲ ಅವನು, ಆದರೆ <clears throat> ಅವರ ಬುದ್ಧಿ ಮೇಲೆ ಕೆಲಸ ಮಾಡ್ತಾನೆ ಅವನು ಅಂತ. ಹಾಗಾಗಿ ಸರಿ ನಿರ್ಣಯಗಳನ್ನು ತಗೊಳ್ತಾರೆ.
ಎಸ್, ಶ್ರೇಯಸ್ಕರವಾದ ನಿರ್ಣಯಗಳಂದರೆ ಎಲ್ರಿಗೂ ಒಳ್ಳೇದಾಗುವಂಥ ನಿರ್ಣಯಗಳು, ಬರೀ ಎಸ್, ಒಳ್ಳೇದಾಗುವ ನಿರ್ಣಯಗಳು.
ಒಳ್ಳೇದಾಗುವಂಥ, ತಮಗೂ ಬೇರೆಯವರಿಗೂ ಒಳ್ಳೇದಾಗುವಂಥ. ಇಷ್ಟೆಲ್ಲ ಹೇಳಿದಾಗ ಈ duryodhana ಇದ್ದಾನಲ್ಲ, ಇವನು ಈ ತತ್ವವನ್ನು ವಿವರಿಸು ಅಂತ ಹೇಳ್ತಾನೆ.
ಹ್ಞೂ
ವಾಸುದೇವ ತತ್ವವನ್ನು ವಿವರಿಸು ನನಗೆ ಅಂತ. ವಾಸುದೇವ ಅಂದ್ರೆ ಯಾರು, ಏನು? ವಾಸುದೇವೋ ಮಹದ್ಭೂತಂ ಸರ್ವಲೋಕೇಶು ಕಥ್ಯತೆ ತಸ್ಯಾಗಮಂ ಪ್ರತಿಷ್ಠಾಂಚ ಜ್ಞಾತುಮಿಚ್ಛೇ ಪಿತಾಮಹ ಅಂತ. ಅಂದರೆ ಭಗವತ್ ತತ್ವ ಅಂದರೆ ಏನು ಅನ್ನೋದನ್ನು ಹೇಳು, ಕೇಳ್ತೇನೆ ಅಂತ ವಿವರಿಸ್ತಾನೆ. ಆ ಹೊತ್ತಿನಲ್ಲಿ ಭೀಷ್ಮ duryodhana ನಿಗೆ
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಋಷಿಗಳು ಏನು ಹೇಳಿದರು, ಭಗವಂತ ಅಂದರೆ ಏನು ಅಂತಂದ್ರೆ, ಈಗ ಕೃಷ್ಣ ಹೇಗೆ ಗೀತೆಯನ್ನು ಉಪದೇಶ ಮಾಡಿದ್ನೋ ಹಾಗೆ ಈ ಸಂದರ್ಭದಲ್ಲಿ duryodhana ನಿಗೆ ಅದೆಲ್ಲವನ್ನು ಉಪದೇಶ ಮಾಡ್ತಾನೆ ಭೀಷ್ಮ.
ಹ್ಞೂ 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 ಹ್ಞೂ
ಅವೆಲ್ಲ ಕೇಳ್ಕೊಳ್ತಾನೆ duryodhana. ಅಂದರೆ ತಮ್ಮಂದಿರು ಸತ್ತ ಒಂದು ದುಃಖ ಇತ್ತಲ್ಲ, ಆ ಸನ್ನಿವೇಶಕ್ಕೆ ಸರಿಯಾಗಿ ಇದನ್ನು ಕೇಳ್ಕೊಳ್ತಾನೆ ಅವನು ಅಂತ. ಎಲ್ಲವನ್ನ ಭೀಷ್ಮ ಹೇಳಿದ್ದೆಲ್ಲವನ್ನ ಕೇಳಿ ಕೃಷ್ಣನ ಬಗ್ಗೆ duryodhana ನಿಗೆ ಅವನು ಹೌದು, ಅವನು ಮಹಾಶಕ್ತಿ ಅನ್ನುವ ಭಾವ ಬರುತ್ತೆ. ಪಾಂಡವರ ಕುರಿತಾಗಿಯೂ ಇವರು ಸಾಮಾನ್ಯರಲ್ಲ ಅಂತ ಅನ್ಸತ್ತೆ. ಅಷ್ಟು ಭಾವ duryodhana ನಲ್ಲಿ ಜಾಗೃತ ಆಗತ್ತೆ ಈ ಮಾತನ್ನು ಕೇಳಿದಾಗ.
ಅಂದರೆ ಭೀಷ್ಮರು ಸಾಕಷ್ಟು ವಿಚಾರಗಳನ್ನ ಹೇಳ್ತಾರೆ ಆ್ಯಕ್ಚುಲಿ.
ತುಂಬ ವಿಷಯಗಳನ್ನು ಹೇಳ್ತಾರೆ, ಮಾರ್ಕಂಡೇಯರ ಉಪದೇಶಗಳನ್ನು ಹೇಳ್ತಾರೆ, ಬೇರೆ ಬೇರೆ ಯಾವುದಾದ್ರು ಸಂವಾದಗಳು, ಇಂತಿಂಥವ್ರು ಮಾತಾಡುವಾಗ ಹೀಗೆ ಹೇಳಿದರು ಅಂತೆಲ್ಲ ವಿವರಿಸ್ತಾರೆ. ಒಂದು 3-4 ಅಧ್ಯಾಯಗಳೇ ಇವೆ ಅದಕ್ಕಿಲ್ಲಿ ವಿಸ್ತಾರವಾಗಿ, ಅವುಗಳನ್ನು ವಿವರಿಸ್ತಾರೆ.
ಓಕೆ ಓಕೆ ಹ್ಞೂ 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 ಓಕೆ, ಬಟ್ ಕೃಷ್ಣನ ಬಗ್ಗೆ ಮತ್ತು ಪಾಂಡವರ ಬಗ್ಗೆ ಈ ಥರದ ವಿಚಾರಗಳನ್ನ duryodhana ಇದೇ ಮೊದಲನೇ ಬಾರಿ ಕೇಳಿದ್ದ ಅಥವಾ?
ಇದೇ ಮೊದಲನೇ ಕೃಷ್ಣನ ಬಗ್ಗೆ ಅವನು ವಿಶ್ವರೂಪ ಮಾಡಿದಾಗ ಅಲ್ಲಿ ಸಂಧಾನಕ್ಕೆ ಬಂದಾಗ ಅವನ ಕಿವಿಗೆ ಹಾಕಿರ್ತಾರೆ, ಪರಶುರಾಮರ ಅವರೆಲ್ಲ ಮಾತಾಡಿರ್ತಾರೆ, ಅವನು ಸಾಮಾನ್ಯನಲ್ಲ, ಅವನು ದೇವರು, ಅವತಾರ ಪುರುಷ, ಹಾಗೆ ಮಾಡಬೇಡ ಅಂತ. ಆದರೆ ಅದು duryodhana ಅಷ್ಟು ಅದನ್ನು ಗ್ರಹಿಸಿರೋದಿಲ್ಲ, ಅವನ ತಲೆಯಲ್ಲಿ ಒಂದೇ ಓಡ್ತಾ ಇರುತ್ತಲ್ಲ, ಗ್ರಹಿಸಿರೋದಿಲ್ಲ. ಈಗ ಭೀಷ್ಮ ಈ ಸಂದರ್ಭದಲ್ಲಿ ಹೇಳಿದಾಗ ಅವನಿಗೆ ಮೊದಲ ಬಾರಿಗೆ ಪಾಂಡವರ ಬಗ್ಗೆ, ಕೃಷ್ಣನ ಬಗ್ಗೆ ಒಂದು ಭಾವ ಜಾಗೃತ ಆಗತ್ತೆ. ಅದು ದೌರ್ಭಾಗ್ಯ ಏನು ಅಂದರೆ ಇಲ್ಲಿಗೇನು ಯುದ್ಧ ನಿಲ್ಲಲ್ಲ.
ನಿಲ್ಲಲ್ಲ. ಆಮೇಲೆ ಯುದ್ಧದಲ್ಲಿ ಮಧ್ಯದಲ್ಲಿದ್ದಾರೆ ಅವರು, ಈ ವಾಪಸ್ ಹೋಗೋಕ್ಕೂ ಆಗಲ್ಲ ಅಂತ ಸಿಚುವೇಶನ್.
ಆಗಬಹುದು, duryodhana ಮನಸ್ಸು ಮಾಡಿದ್ರೆ ಆಗಬಹುದು, ನಿಮ್ಮ ರಾಜ್ಯ ನಿಮಗೆ ಕೊಡ್ತೀನಿ ಅಂದ್ರೆ ಅಲ್ಲಿ ಮುಗಿದೋಯ್ತಲ್ಲ.
ಹ್ಞೂ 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 ಓಕೆ.
ಆದರೆ ಮನುಷ್ಯನ ಮನಸ್ಸು ಅಷ್ಟು ಸುಲಭದ್ದಲ್ಲ ಅಂತ.
ಹ್ಞೂ ಅಲ್ಲ, ಹೌದು
ಒಪ್ಪಿದ ಮೇಲೂ ಅಷ್ಟು ಸುಲಭಕ್ಕೆ ಹಿಂದೆ ಹೋಗಲ್ವಲ್ಲ, ಒಂದು ಈಗೋ ಇರುತ್ತೆ, ಅದನ್ನೆಲ್ಲ ಮಾಡಿಕೊಂಡು ತಾನು ಸೋತೆ ಅಂತ ಆಗಿಬಿಡುತ್ತಲ್ಲ, ತನ್ನ ಅಸ್ತಿತ್ವ ಎಲ್ಲಿ ಅಂತ ಬಂದ್ಬಿಡುತ್ತೆ ಅವನಿಗೆ ಪ್ರಶ್ನೆ.
ಹೌದು ಹೌದು, ಕರೆಕ್ಟ್.
ಹಾಗಾಗಿ duryodhana ನಿಗೆ ಒಂದು ಸಮಾಧಾನ ಆಗತ್ತೆ ಇದಿಷ್ಟು ಮಾತುಕತೆ ಮುಗಿದಾಗ, ಇದನ್ನೆಲ್ಲ ಕೇಳಿದಾಗ ಸಮಾಧಾನ ಆಗಿ,
ಹ್ಞೂ ಏನು ಸಮಾಧಾನ ಆಗುತ್ತೆ ಅವನಿಗೆ?
ಅಂದರೆ ಇದಿಷ್ಟು ಒಟ್ಟು ಒಂದು ಬೇರೆ ತರಹದ ವಾತಾವರಣ ಕರ್ಕೊಂಡು ಹೋಗುತ್ತಲ್ಲ ಅವನನ್ನು. ಇವರು ಅಧ್ಯಾತ್ಮ ಬೋಧನೆ ಮಾಡ್ತಾರಲ್ಲ, ಈಗ ತಮ್ಮಂದ್ರು ಸತ್ರು ಅನ್ನೋ ನೋವಿನಲ್ಲಿ ಇರ್ತಾನಲ್ಲ, ಹಾಗಾಗಿ ಬೇರೆ ಲೋಕಕ್ಕೆ ಕರ್ಕೊಂಡೋಗಿ ಇವರು ಇದನ್ನೆಲ್ಲ ಹೇಳಿದಾಗ ಒಂದು ವಿಸ್ತಾರವಾದ ಒಂದು ವ್ಯಾಪಕವಾದ ಒಂದು ನೋಟ ಅವನ ಕಣ್ಣೆದುರಿಗೆ ಕಾಣಿಸ್ಕೊಳ್ಳುತ್ತಲ್ಲ, ಆಗ ಒಂದು ಸಮಾಧಾನ ಆಗತ್ತೆ.
ಓ, ಆ ಥರ. ಹ್ಞೂ ಹ್ಞೂ
ಹೋಗಿ ಆ ರಾತ್ರಿ ಸುಖವಾಗಿ ನಿದ್ರೆ ಮಾಡ್ದ ಮತ್ತೆ ಅಂತ ಬರುತ್ತೆ. ಯಾಕೆಂದ್ರೆ ಅವನು ಅವತ್ತು ನಿದ್ರೆ ಮಾಡೋ ಪರಿಸ್ಥಿತಿ ಇರಲಿಲ್ಲ, ತಮ್ಮಂದ್ರು ಸತ್ತಿದ್ರಲ್ಲ, ಆದರೆ ಸಂತೋಷದಿಂದ ನಿದ್ರೆ ಮಾಡದ ಅವನು ಅಂತ ಅಷ್ಟನ್ನ ಹೇಳ್ತಾರೆ ವ್ಯಾಸರು.
ಹ್ಞೂ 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 ಹ್ಞೂ
ಶಿಷ್ಯೇಚ ಶಯನೇ ಶುಭ್ರೆ ತಾಮ್ರಾತ್ರಿಂ ಭರತರ್ಷಭ ಅಂತ, ಅವನು ತಂಪಾಗಿ ನಿದ್ರೆ ಮಾಡದ ಅಂತ ಬರುತ್ತೆ. ಆದರೆ ಯಾವುದೂ ಬದಲಾಗೋದಿಲ್ಲ, ಬಾರ ದಿವಸ ಬೆಳಗಾದ್ಮೇಲೆ ಮತ್ತೆ ಯುದ್ಧ ಹಾಗೆಯೇ ಮುಂದುವರಿಯುತ್ತೆ ಅಂತ.
ಯಾವುದು ಬದಲಾಗಲ್ಲ.
ಅದಕ್ಕೆ ಅವನ ನಿಲುವು ಹೇಳ್ತಾರಲ್ಲ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಜಾನಾಮ್ಯಧರ್ಮಂ ನಚಮೇ ನಿವೃತ್ತಿ ಅಂತ. ನನಗೆ ಸರಿಯಾವುದು ಅಂತ ಗೊತ್ತು, ನಾನದನ್ನು ಮಾಡಲ್ಲ. ನನಗೆ ತಪ್ಪ್ಯಾವುದು ಅಂತ ಗೊತ್ತು, ನಾನದನ್ನೇ ಮಾಡ್ತೀನಿ ಅನ್ನೋದು duryodhana ನ ನಿಲುವು ಅಂತ.
ಓಕೆ ಓಕೆ,
ಅಂದರೆ ಸರಿ ತಪ್ಪುಗಳ ಅರಿವಿಲ್ಲದೆ ಮಾಡಿದ್ದಲ್ಲ ಅಂತ, ಅರಿವಿದ್ದು ಮಾಡಿದ್ದು ಅಂತ. sanjaya ಧೃತರಾಷ್ಟ್ರನಿಗೆ ಹೇಳುವಾಗ ನಿನ್ನ ಮಗನಿಗೆ ಅರಿವಿಲ್ಲದೆ ತಪ್ಪು ಮಾಡ್ದ, ಆದರೆ ನೀನು ಗೊತ್ತಿದ್ದು ತಪ್ಪು ಮಾಡಿದೆ ಅಂತ ಬೈತಾನೆ. ಅದು ಸಹಜವೇ, ಅವನು ಹಿರಿಯ ಅಲ್ವಾ, ನಿನ್ನ ಮಕ್ಕಳು ಹೇಳಿದ್ರು ಅಂತ ಕೇಳಿಕೊಂಡಿದೆಯಲ್ಲ, ಮಕ್ಕಳು ಅವ್ರವ್ರಿಗೆ ಗೊತ್ತಾಗಲ್ಲ, ನಿನಗೆ ಹಿರಿಯವನಿಗೆ ಗೊತ್ತಾಗಬೇಕಾಗಿತ್ತಲ್ವಾ ಅನ್ನೋ ಭಾಷೆ ಸಂಜಯನದ್ದು.
ಹೌದು.
ಆದರೆ duryodhana ನಿಗೆ ತಪ್ಪು ಸರಿಗಳು ಗೊತ್ತಾಗದ ಇದೇನೂ ಅಲ್ಲ ಅವನಿಗೆ.
ಹಂಗ ಕಲ್ತಿದ್ದಾನೆ, ಅಷ್ಟು ಇದರಲ್ಲಿದ್ದಾನೆ, ವಯಸ್ಸಾಗಿದೆ.
ಆಮೇಲೆ ಅವನಿಗೂ ವಯಸ್ಸಾಗಿದೆ, ದೊಡ್ಡ ಮಕ್ಕಳಿದ್ದಾರೆ, ಬಹುಶಃ ಮೊಮ್ಮಕ್ಕಳು ಇರ್ಬೋದು ಅಲ್ವಾ?
ಹ್ಞೂ ಹ್ಞೂ
ಸೊ <laughs> ಓಕೆ, ಸೊ ಇದು 5ನೇ ದಿನದ ಯುದ್ಧ ಮುಗೀತು. duryodhana ನಿಶ್ಚಿಂತೆಯಿಂದ ನಿದ್ದೆ ಮಾಡ್ದ ಅಂತ ಬಂದು, ನಿಶ್ಚಿಂತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೇನೋ ಒಳ್ಳೆ ವಿಚಾರಗಳನ್ನ ಕೇಳಿದಾಗ ಒಂದು ಸ್ವಲ್ಪ ಅನ್ಸುತ್ತಲ್ಲ ಮನಸ್ಸಿಗೆ, ಆ ಥರದ್ದು ಅನಿಸಿದೆ ಅಷ್ಟೇ ಬಿಟ್ಟರೆ ನಿರ್ಧಾರನೂ ಬದಲಾಗಿಲ್ಲ, ಅಲ್ಲಿನ ಸಿಚುವೇಶನ್ ಬದಲಾಗಿಲ್ಲ, ಮತ್ತು duryodhana ಬೇಸಿಕಲಿ ಬದಲಾಗಿಲ್ಲ.
ಹಾಂ ಹ್ಞೂ
ಬಟ್ ಒಳ್ಳೆ ವಿಚಾರ ಕೇಳಿದಾಗ ಹೌದಲ್ವಾ ಅಂತ ಅನ್ಸುತ್ತಲ್ಲ ಅಷ್ಟೇ ಬಿಟ್ಟರೆ, ಯಾಕಂದರೆ duryodhana ಬದಲಾಗುವಂಥ ವ್ಯಕ್ತಿ ಅಲ್ಲ.
ಅಲ್ವೇ ಅಲ್ಲ.
ಹೇಗೆ ಧೃತರಾಷ್ಟ್ರ ಬದಲಾಗುವಂಥ ವ್ಯಕ್ತಿ ಅಲ್ಲ, ಈತನು ಕೂಡ ಅಲ್ಲ. ಸೊ ಹೀಗಾಗಿ ಇವೆಲ್ಲವೂ ಕಥೆಗಳೇ ಒಂದು ರೀತಿಯಿಂದ. ಒಳ್ಳೆ ಕಥೆ ಕೇಳಿ ಮಕ್ಕಳು ನಿದ್ದೆ ಮಾಡ್ತಾವಲ್ಲ, ಹಾಗೆ ನಿದ್ದೆ ಮಾಡ್ದ ಅಂತ ಅನ್ಸುತ್ತೆ duryodhana. ಸೊ ಬಟ್ 5ನೇ ದಿನ ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿ ನಾವು ಒಂದು ಒಂದು ನಿರ್ಧಾರಕ್ಕೆ, ಅಂದರೆ ನಿರ್ಧಾರ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ನಾವು ಏನು ಸಣ್ಣ ಪುಟ್ಟ ನಿರ್ಧಾರಗಳನ್ನ, ದೊಡ್ಡ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಚಿಕ್ಕ ನಿರ್ಧಾರಗಳನ್ನ ತೆಗೆದುಕೊಳ್ತೀವಲ್ಲ, ಆ ಥರದ ಒಂದು ನಿರ್ಧಾರದ ದಿನ ಅಂತ ಹೇಳ್ಬೋದು. ಯಾಕಂದರೆ 10 ಜನ ಕೌರವರು ತೀರ್ಕೊಂಡ ದಿನ ಮತ್ತು ಈ ಇಬ್ರಿಗೂ, ತಂದೆ ಮಗ ಇಬ್ರಿಗೂ ಕೂಡ ರಿಯಲೈಸ್ ಆಗಿರೋ ದಿನ, ಓ ಏನೋ ಮಿಸ್ ಹೊಡಿತಾ ಇದೆ ಅಂತ ಹೇಳಿ.
ಹಾಂ ಹೌದು
ಓಕೆ, ಬಟ್ ಅದೇ ಮಿಸ್ ಹೊಡಿತಾ ಇದ್ರು ಕೂಡ ವಾಪಸ್ ಬರುವಂಥ ಸನ್ನಿವೇಶ ಇಲ್ಲ. ಅದೇ ಸರ್ ಹೇಳ್ದಂಗೆ ವಾಪಸ್ ಬಂದರೆ ನಂದೇನು ಐಡೆಂಟಿಟಿ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ.
ಹೌದು.
ನಾನು ಏನು ನನ್ನ ಲೈಫಲ್ಲಿ ನಾನು ಮುಖ ಹೆಂಗೆ ತೋರಿಸ್ಲಿ ಅನ್ನೋದು ಬಂದ್ಬಿಡುತ್ತೆ. ಇಲ್ಲಿ ಒಂದು ಗೆಲ್ಲಬೇಕು ಇಲ್ಲ ಸಾಯ್ಬೇಕು, ಅಲ್ಲಿಗೆ ಇದು ಬಂದು ನಿಂತ್ಕೊಂಡ್ಬಿಟ್ಟಿದೆ. ಸೊ ಅದು ಮನುಷ್ಯನ ಧರ್ಮ ಸಂಕಟ ಅದು ಒಂದು ರೀತಿಯಿಂದ, ಅಲ್ವಾ?
ಹ್ಞೂ ಹೌದು ಹೌದು.
ಸೊ 6ನೇ ದಿನ ಏನಾಗುತ್ತೆ ಅನ್ನೋದನ್ನು ನೋಡೋಣ ಮುಂದಿನ ಭಾಗದಲ್ಲಿ ಅಂತ ಹೇಳ್ತಾ, ಸೊ ಈ ಎಲ್ಲ ವಿಚಾರಗಳನ್ನ ಹೇಳ್ಕೊಡ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು 5ನೇ ದಿನದ ಯುದ್ಧ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸರ್ ಜೊತೆ ಈಗ ಮಾತಾಡ್ತಿರ್ಬೇಕಾದ್ರೆ ಯುದ್ಧ ಹೇಳೋದು ಅವ್ರಿಗೂ ಈಸಿ ಆಗ್ತಾ ಇಲ್ಲ. ಯಾಕೆಂತಂದರೆ ಅದು ಬೇರೆ ಥರದ್ದೇ ಒಂದು ಟ್ರೀಟ್ಮೆಂಟ್ ಇದೆ ಕೊಟ್ಟಿರುವಂಥ, ಆಮೇಲೆ ತುಂಬ ವಿಸ್ತಾರ ಅಂದರೆ ತುಂಬ ವಿಸ್ತಾರ ಇದೆ. ಸೊ ಆ ಪ್ರತಿ ವಿವರಗಳನ್ನು ಕೂಡ ನಾವು ಹೇಳೋಕ್ಕಾಗಲ್ಲ ಕೆಲವೊಂದು ಸಲ, ಬಟ್ ಅದರಲ್ಲಿ ಗ್ರಹಿಸಿ ಯಾವುದು ಮಿಸ್ ಆಗದೆ ಥರ ಅದನ್ನು ಹೇಳಬೇಕಾಗುತ್ತೆ. ಯಾವುದೇ ಇಂಪಾರ್ಟೆಂಟ್ ವಿಚಾರಗಳು, ಗಮನಿಸಬೇಕಾದ ವಿಚಾರಗಳು ನಾವು ಮಿಸ್ ಮಾಡೋಂಗಿಲ್ಲ. ಅದನ್ನೆಲ್ಲವನ್ನು ನೋಡಿ ಹೇಳ್ತಾ ಇರೋದ್ರಿಂದ ಸ್ವಲ್ಪ ತಡ ಕೂಡ ಆಗ್ತಾ ಇದೆ. ಬಟ್ ನೀವು ಇದನ್ನ ನೋಡ್ತಾ ಇದ್ದೀರಾ ಅಂತ ನಮ್ಗೆ ಗೊತ್ತು. ಸೊ ಹೀಗಾಗಿ ಇದನ್ನು ಕೀಪ್ ವಾಚಿಂಗ್ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಮತ್ತು ಕೆಲವೇ ದಿನಗಳಲ್ಲಿ ನಿಮ್ಮ ಪ್ರಶ್ನೆಗಳನ್ನ ತೆಗೆದುಕೊಂಡು ನಾವು ಒಂದು ಸಂಚಿಕೆ ಕೂಡ ಮಾಡ್ತೀವಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ, ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.